ಜರ್ಮನ್ ನ್ಯೂಸ್ ಅಲ್ಲೂ ಕೂಡ ಧರ್ಮಸ್ಥಳ ಬಗ್ಗೆ ಬಂದಾಯ್ತು, ಬಟ್ ಎಲ್ಲೂ ಕೂಡ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಇಲ್ಲ. ಹಿಂದೂ ಟೆಂಪಲ್ ಅಲ್ಲಿ ಮಾಸ್ ಮರ್ಡರ್ ಕ್ವೆಶನ್ ಮಾರ್ಕ್ ಅಂತಾನೆ ಇರೋದು. ನಮ್ ಕರ್ನಾಟಕದ ಜನಕ್ಕೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋ. ಯಾಕಂದ್ರೆ ಹೊರದೇಶಗಳಲ್ಲಿ ಧರ್ಮಸ್ಥಳ ಜಾಗದ ಬಗ್ಗೆ ಮಾತಾಡ್ತಿದ್ದಾರೆ ಹೊರತು ಯಾವ್ದೇ ಒಂದು ಕೇಸ್ ಬಗ್ಗೆ, ಯಾವ್ದೇ ಒಂದು ವ್ಯಕ್ತಿ ಬಗ್ಗೆ ಯಾರು ಮಾತಾಡ್ತಿಲ್ಲ. ಎಲ್ರು ಬಂದು ಹೇಳ್ತಾ ಇರೋದೇ ಧರ್ಮಸ್ಥಳದಲ್ಲಿ ಹಿಂಗಾಯ್ತಂತೆ ಅಂತ. ಎಷ್ಟೊಂದ್ ಜನ ದೇವಸ್ಥಾನದ ಬಗ್ಗೆ ಯಾರು ಮಾತಾಡ್ತಿಲ್ಲ ಅಂತ ಕಮೆಂಟ್ ಹಾಕೋದ್ ನೋಡಿದೀನಿ. ಬಟ್ ಇಲ್ಲಿ ಸಿಚುವೇಶನ್ ಹೇಗಿದೆ ಅಂತಂದ್ರೆ, ನನ್ನ ತಮಿಳ್ ಫ್ರೆಂಡ್ಸ್, ತೆಲುಗು ಫ್ರೆಂಡ್ಸ್ ಎಲ್ಲ ಬಂದ್ ಕೇಳ್ತಿರೋದು ಧರ್ಮಸ್ಥಳದಲ್ಲಿ ಹಿಂಗ್ ಆಗ್ತಿದೆ ಅಂತ ಹೌದಾ ಅಂತ. ನ್ಯೂಸ್ ಚಾನಲ್ ಅಲ್ಲೂ ಕೂಡ ಧರ್ಮಸ್ಥಳ ಫೈಲ್ಸ್ ಅಂತ ಬರ್ತಿದೆ. ಸೌಜನ್ಯ ಹೆಸರು ಹೇಳ್ಕೊಂಡು ಎಷ್ಟೊಂದ್ ಜನ ದುಡ್ಡು ಮಾಡ್ತಾ ಇರೋದು, ಪಬ್ಲಿಸಿಟಿ ಮಾಡ್ಕೊಂತ ಇರೋದು ನಿಲ್ಬೇಕು ಆದಷ್ಟು ಬೇಗ. ಆ ಹುಡ್ಗಿಗ್ ನ್ಯಾಯ ಬೇಗ ಸಿಗ್ಲಿ. ಯಾರೋ ಬಂದ ಎ ಐ ವಿಡಿಯೋ ಮಾಡಾಕ್ದ, ಎಲ್ರು ಅದನ್ನ ಬ್ಲೈಂಡ್ ಆಗಿ ನಂಬಿದ್ವಿ, ನನ್ನನ್ನು ಸೇರ್ಸಿ. ಅಂಡ್ ನೆಕ್ಸ್ಟ್ ಇನ್ನೊಬ್ನ ಯಾರೋ ಬಂದ, ಸಾಕ್ಷಿ ಇದೆ ನನ್ನ ಹತ್ರ ಅಂತ ಹೇಳ್ತಾನೆ ಇದ್ದಾನೆ ಇನ್ನು ಕೂಡ. ಇನ್ನೊಬ್ನು ಬಂದ, ಸಾವಿರಾರು ಹೆಣ್ಗಳನ್ನ ಹೂತಾಕಿದೀನಿ ಅಂತ ಹೇಳ್ದ. ಬಟ್ ಅದ್ರಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಗೊತ್ತಿಲ್ದೇನೆ ಧರ್ಮಸ್ಥಳದ ಬಗ್ಗೆ ಫೇಕ್ ಅಲಿಗೇಷನ್ಸ್ ಹಾಕ್ತಾನೆ ಹೋದ್ರು. ಆಬ್ವಿಯಸ್ಲಿ ನಾವು ಕನ್ನಡದವರಲ್ಲ, ವಿಶಾಲ ಹೃದಯದವರು, ಯಾರೇನೇ ಬಂದು ಏನೇ ಮಾಡಿದ್ರು ಸುಮ್ಮನೆ ಇರ್ತೀವಿ. ಎಸ್ ಐ ಟಿ ಫಾರ್ಮ್ ಆಗಿದ್ದು ಒಂದ್ ರೀತಿಲಿ ಒಳ್ಳೇದೇ ಆಯ್ತು, ಯಾಕಂದ್ರೆ ಎಷ್ಟೊಂದು ಮುಖವಾಡಗಳು ಆಚೆ ಬರ್ತಾ ಇದಾವೆ. ಧರ್ಮಸ್ಥಳ ಹೆಸರು ಹಾಳಾಗ್ತಾ ಇರೋದನ್ನ ನಿಲ್ಸೋಣ. ಅಂಡ್ ಸೌಜನ್ಯ ಅವರ ಅಮ್ಮ ಹೇಳಿರೋ ಒಂದ್ ವಿಡಿಯೋ ಆಡ್ ಮಾಡ್ತೀನಿ, ನೀವೇ ನೋಡಿ ಅದ್ರಲ್ಲಿ ಏನಿದೆ ಅಂತಂದು ನೀವೇ ಅರ್ಥ ಮಾಡ್ಕೊಳ್ಳಿ ಏನ್ ಆಗ್ತಾ ಇದೆ ಅಂತ. ಸುಮ್ನೆ ಬ್ಲೈಂಡ್ ಆಗಿ ಎಲ್ರು ಫಾಲೋ ಮಾಡ್ಬೇಡಿ.
ಸೌಜನ್ಯ ಪರ ಹೋರಾಟ ಅಲ್ಲ ಅದು, ಇದು ರಾಜಕೀಯವಾಗಿ ಧರ್ಮಸ್ಥಳ ಪರವಾಗಿ ಹೋರಾಟ ಆಗಿದೆ. ನನ್ನ ಮಗಳ ಹೆಸರು ನೆಪ ಮಾತ್ರ ಅಲ್ಲಿ.
ಆದಷ್ಟು ಬೇಗ ಸೌಜನ್ಯ ಅವರಿಗೆ ನ್ಯಾಯ ಸಿಗ್ಲಿ. ಜೈ ಶ್ರೀರಾಮ್.